ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿಂದ ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೆಡಿಯಾಗಿ ಮಾಡಿ ಟಿಫನ್ ತಿನ್ಕೊಂಡು ಹೊರಟೆ ನಾನು.
ಇವಾಗ ಆಲ್ರೆಡಿ ಲೇಟಾಗೈತೆ. ನನ್ನ ಫ್ರೆಂಡ್ ಬರ್ತಾವನೆ, ಅದಕ್ಕೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನು ಬಂದು ಪಿಕಪ್ ಮಾಡ್ಕೊತಾನೆ. ಸೊ ಬಂದಿರೋದು ಲೇಟು, ಅದ್ರಲ್ಲಿ ಬೇಗ ಓಡಿಸಿ ಓಡಿಸಿ ಹೋಗ್ತಾವ್ರೆ. ಅದು ಬೇರೆ ಅವ್ನು ಓಡಿಸಿ ಈಗ ನಾನು ಕೊಟ್ಬಿಟ್ಟು ಹೋಗ್ಬೇಕು. 20 ಮಿನಿಟ್ಸ್ ಐತೆ ಅಷ್ಟೇ ಟ್ರೈನ್ಗೆ.
ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಫುಲ್ ಮಂಜು, ರೋಡೇ ಕಾಣಿಸ್ತಾ ಇದ್ದಿಲ್ಲ, ಅಷ್ಟು ಬೀಳ್ತಾ ಇತ್ತು. ನಮ್ಮ ಅವಸ್ಥೆ ನೋಡ್ರಿ ಹೆಂಗಾಗೈತಂತ. ನೆಕ್ಸ್ಟ್ ನಾವು ಬಂದಿದ್ದೆ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ಗೆ.
ಬಂದು ವಂಶಿನ ಮಾತಾಡ್ಸ್ಕೊಂಡು ಟ್ರೈನ್ ವೆಯ್ಟ್ ಮಾಡ್ತಾ ಇದ್ವಿ. ಮತ್ತು ಅಷ್ಟರಲ್ಲಿ ಟ್ರೈನ್ ಬಂತು. ಟ್ರೈನಲ್ಲಿ ನೋಡಿದ್ರೆ ಫುಲ್ ರಶ್ಶು. ಮತ್ತು ಆ ರಶಲ್ಲಿ ಹತ್ಕೊಂಡು ನಾವು KR ಪುರಮಲ್ಲಿ ಇಳ್ಕೊಂಡ್ವಿ. ಹಂಗೆ ವಂಶಿ ಒಂದು ಸ್ಟೆಪ್ ಹಾಕ್ದ. ಮತ್ತು ನಮ್ಮ ಸ್ಯಾಮ್ಸನ್ ಏನು ಹೇಳ್ದ, ನೀವೇ ಕೇಳಿಸ್ಕೊಳ್ರಿ ಹಂಗೆ.
ಯೋಗ ಮಾಡಿ, ಒಳ್ಳೇದಾಗುತ್ತೆ.
ಮತ್ತೆ ಸಾಯಂಕಾಲ ಹೊತ್ತು ವಾಕಿಂಗ್ ಮಾಡಿ.
ವಾಕಿಂಗ್ ಮಾಡಿ.
ಬೆಳಿಗ್ಗೆ 5 ಗಂಟೆಗೆ ಎದ್ದೊಳ್ಳಿ.
ಬೆಳಿಗ್ಗೆ 5 ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದಾಳೆ.
ಬೇಡ, ಹಂಗೆ ಎದ್ದೊಳ್ಳಿ.
ಮತ್ತು ಅಲ್ಲಿಂದ ಒಂದು ಗೋಡೆ ಜಂಪ್ ಮಾಡಿದ್ವಿ ನೋಡ್ರಿ ಹಂಗೆ.
ಆ ಒಂದು, ಆ ಎರಡು, ಆ ಮೂರು, ಆ ಬಾಗಿಲು.
ಹೀರೋ ನಾನು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಲ್ಲಿಂದ ನಾವು ಮತ್ತೆ ಇನ್ಸ್ಟಿಟ್ಯೂಟ್ ಬಂದ್ವಿ. ಅದಾದ್ಮೇಲೆ ವಂಶಿನೋ ಟೈಪ್ ಮಾಡ್ತಾ ಇದ್ದ. ಅವ್ನು ಟೈಪ್ ಮಾಡ್ತಾ ಇದ್ದೀವಿ ನೋಡಿ, ನಂಗೆ ಒಂದು ವೀಡಿಯೋ ನೆನ್ಪು ಬಂತು. ಮತ್ತೇನು ಟೈಪ್ ಮಾಡ್ತಾವನಪ್ಪ ಅಂತ ನೋಡ್ರೆ ಸಿಸ್ಟಮ್ಮೇ ಆನ್ ಮಾಡಿದ್ದಿಲ್ಲ, ಸುಮ್ಮನೆ ಒತ್ತಾವನೆ. ಅದಾದ್ಮೇಲೆ ನಾನೇ ಹೇಳ್ದೆ, ನಮ್ಮ ಅಕೌಂಟ್ ಬಗ್ಗೆ ಏನಾದರೂ ಹೇಳು ಅಂತ.
Hello guys, welcome back to my channel Sunil Vlogs. ಸ್ವಾಗತ ಸುಸ್ವಾಗತ, ಎಲ್ಲರೂ ನೋಡಿ ವ್ಲಾಗ್ಸ್.
ಅದಾದ್ಮೇಲೆ ನಾವು ಕ್ಲಾಸ್ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲೇ ಅಲ್ಲಿಂದ ಬಂದು ಬಸ್ ಹತ್ಕೊಂಡು ಹೋದ್ವಿ.
ಹಲೋ ಗಾಯ್ಸ್, ನಾವೀಗ ಸಿಂಗನಪಾಳ್ಯದಲ್ಲಿ ಬಸ್ ಹತ್ತಿದ್ವಿ ವೈಟ್ ಫೀಲ್ಡ್ಗೆ. ಅವನು ಸುನಿಲ್ ಬಂದ್ಬಿಟ್ಟು ವೈಟ್ ಫೀಲ್ಡ್ ಟಿಕೆಟ್ ತೊಗೊಂಡಿದ್ದಾನೆ. ಆದರೆ ನಾವು ಆ್ಯಕ್ಚುಲಿ ಹೋಗೋದು ಕಾಡ್ಗೋಡಿಗೆ. ವೈಟ್ ಫೀಲ್ಡ್ಗೆ ಹೋಗಿಲ್ಲ, ಇಲ್ಲೆಲ್ಲಿ ಸೋಂಪೂರು ಚೆನ್ನಸಂದ್ರ ಹತ್ರ ನಿಲ್ಲಿಸ್ಬಿಡ್ತು ಬಸ್ಸು. ನಾವು ಅಲ್ಲಿಂದ ನಡ್ಕೊಂಡು ಹೋಗ್ಬೋದು, ಇನ್ನೂ 1 ಕಿಲೋಮೀಟ್ರ್ ಹೋಗ್ಬೇಕು ನಾವು, 1 ಕಿಲೋಮೀಟರ್.
ಇಲ್ಲಿದ್ದೀವಿ ಅಂತ ನೋಡ್ರಿ, ಅವರಿಬ್ರು ಅಲ್ಲಿ ಹೋಗ್ತಾರೆ.
ಕುರಿಗಳು ಅಲ್ಲಿ ಹೋಗ್ತಿದ್ದಾರೆ ಮುಂದೆ. ನಾವು ರೈಲ್ವೆ ಸ್ಟೇಷನ್ ಹತ್ರ ಹೋಗ್ಬೇಕು ವೈಟ್ ಫೀಲ್ಡು. ಹಿಂಗೆ ಹೋಗಿ ಏನು ಮಾಡೋದು ಹೇಳಿ ಅಂತ ಫ್ರೆಂಡ್ಸ್ನ ಹಾಕೊಂಡು ಜೊತೆಲಿ ನಮಗೆ ಪ್ರಾಣ ತಿಂತಿದ್ದಾರೆ. ಇವಾಗ ಊಟ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ ಸುನೀಲ. ಇವಾಗ ಹೋಗಲ್ಲಿ ವೈಟ್ ಫೀಲ್ಡಲ್ಲಿ ಊಟ ಮಾಡಬೇಕು.
ಮತ್ತೆ ಅಲ್ಲಿ ಸಿಗ್ತೀವಿ, ಬಾಯ್.
ಬೈ.
ಮತ್ತು ವೈಟ್ ಫೀಲ್ಡ್ ಬಂದ್ವಿ. ವೈಟ್ ಫೀಲ್ಡಲ್ಲಿ ಟ್ರೈನ್ ಹತ್ಕೊಂಡ್ವಿ ನಾವು ಬಂಗಾರಪೇಟೆಗೆ. ಫುಲ್ ಖಾಲಿತ್ತು.
ಫುಲ್ ಎಲ್ಲ ಖಾಲಿ.
ಅದಾದ್ಮೇಲೆ ಇವರಿಬ್ರು ಜಗಳ ಮಾಡ್ಕೊತ ಇದ್ರು. ನೋಡ್ರಿ ನೀವೇ ನೆಕ್ಸ್ಟ್ ಸೀನ್ ಏನಾಗ್ತೈತಂತ.
ನಾನೇನ್ ಮಾಡಿದ್ದೆ ನಿಮ್ಗ?
<laughs> ನಾನೇನ್ ಮಾಡಿದ್ದೆ ಈಗ?
ನಾನೇನ್ ಮಾಡಿದ್ದೆ ಹೇಳು, ನಾನೇನ್ ಮಾಡಿದ್ದೆ ಹೇಳು. ಏಯ್, ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳೋದೇ ತಪ್ಪಲ್ಲ. ನನ್ಗೇನು ಕಚ್ಚಿದ್ದೀನೋ? ಫೋನ್.
ಮತ್ತೆಲ್ಲರೂ ಅವ್ರವ್ರ ಸ್ಟೇಷನಲ್ಲಿ ಅವ್ರು ಇಳ್ಕೊಂಡು ಹೋದರು. ನಾವು ಬಂಗಾರಪೇಟೆಗೆ ಬಂದ್ವಿ. ನಾವು ಮನೆ ಕಡೆ ಹೊರಟ್ವಿ. ಇವತ್ತಿನ ವೀಡಿಯೋ ಇಷ್ಟು. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.